K S R T C bus ನಿಲ್ದಾಣದ ಎದುರು ವಿದ್ಯುತ್ ದೀಪಕ್ಕೆ ಲಾರಿ ಹಾಯ್ದು ಅಪಘಾತ, ತಪ್ಪಿದ ಅನಾಹುತ. ಬಾದಾಮಿ ತಾಲೂಕಿನ ಕೆರೂರು ಕೆ.ಎಸ್.ಆರ್. ಟಿ.ಸಿ. ಬಸ್ ನಿಲ್ದಾಣದ ಎದುರಿನ ರಾಷ್ಟ್ರೀಯ ಹೆದ್ದಾರಿಯ ನಡುವೆ ಅಳವಡಿಸಿದ್ದ ವಿದ್ಯುತ್ ದೀಪಗಳ ಕಂಬಕ್ಕೆ ಲಾರಿ ಹಾಯ್ದು ಅಪಘಾತ. ಎರಡು ದಿನಗಳ ಹಿಂದೆ ಮೊನ್ನೆ ಸೋಮವಾರ ಕೆರೂರು ಕೆ.ಎಸ್.ಆರ್. ಟಿ.ಸಿ. ಬಸ್ ನಿಲ್ದಾಣದ ಕಾಂಪೌಂಡ್ಗೆ ಹಚ್ಚಿರುವಂತಹ ಅನಧಿಕೃತ ಹಣ್ಣಿನ ಅಂಗಡಿಗೆ ಹಣ್ಣಿನ ಮಾಲು ಇಳಿಸಲು ಬಂದ ವಾಹನ ನಿಂತಿದ್ದರಿಂದ ಕೆರೂರು ಮಾರ್ಗವಾಗಿ ಹುಬ್ಬಳ್ಳಿಯ ಕಡೆಗೆ ಹೋಗುತ್ತಿದ್ದ ಲಾರಿ ಮಾಲು ಇಳಿಸಲು ನಿಂತಿದ್ದ ವಾಹನವನ್ನು ತಪ್ಪಿಸಲು ಹಾಗೂ ವಿದ್ಯುತ್ ದೀಪದ ಕಂಬಕ್ಕೆ ಹಾಯ್ದು ಬೃಹದಾಕಾರದ ಕಂಬ ನೆಲಕ್ಕುರುಳಿದೆ. ವಿದ್ಯುತ್ ಇಲ್ಲದೆ ಇದ್ದಿದ್ದರಿಂದ ಯಾವುದೇ ಅಪಾಯ ಸಂಭವಿಸಿಲ್ಲ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಅನಧಿಕೃತ ಹಣ್ಣಿನ ಅಂಗಡಿ ಮತ್ತು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಮೇಲಾಧಿಕಾರಿಗಳು ಹಾರಿಕೆಯ ಉತ್ತರ ಕೊಡ್ತಿದ್ದಾರೆ. ಇಷ್ಟಕ್ಕೆಲ್ಲ ಬಸ್ ನಿಲ್ದಾಣದ ಕಾಂಪೌಂಡ್ಗೆ ಹಚ್ಚಿಕೊಂಡೇ ಇರುವ ಹಣ್ಣಿನ ಅಂಗಡಿಕಾರರಿಗೆ ಕೆ.ಎಸ್.ಆರ್.ಟಿ.ಸಿ ಮೇಲಾಧಿಕಾರಿಗಳು ಕ್ರಮ ತೆಗೆದುಕೊಳ್ಳದೆ ಸುಮ್ಮನೆ ಇರುವುದು ನೋಡಿದ್ರೆ ಸಾರ್ವಜನಿಕರ ಸಾವು ಆದಾಗಲೇ ಎಚ್ಚೆತ್ತುಕೊಳ್ಳುವರಾ ಎನ್ನುವಂತಹ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಮೂಡಿದೆ. ಈ ಬಗ್ಗೆ ಹುಬ್ಬಳ್ಳಿ ಕೆ.ಎಸ್.ಆರ್.ಟಿ.ಸಿ ವಿಭಾಗದ ಎಂಡಿ ಅವರು ಕ್ರಮ ಜರುಗಿಸಿ ಅನಧಿಕೃತ ಅಂಗಡಿಗಳ ಬಗ್ಗೆ ಗಮನ ಹರಿಸಬೇಕಿದೆ. News report Rajesh S Desai, Uttara Karnataka.